ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಉಡುಪಿಯ ಶ್ರೀಕೃಷ್ಣ ಮಠದ ರಥಬೀದಿಯ ಸುತ್ತ ಏನು ಪ್ರೀ ವೆಡ್ಡಿಂಗ್ ಮತ್ತೆ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ಗೆ ಇನ್ಮುಂದೆ ಅವಕಾಶ ಇಲ್ಲ ಅಂತ ಹೇಳಿ ಸ್ವಾಮೀಜಿಗಳು ಏನು ನಿರ್ಬಂಧವನ್ನ ಹೇರಿದ್ದಾರೆ, ಯಾಕೆ ಈ ರೀತಿ ನಿರ್ಬಂಧ ಹೇರಲಾಗಿದೆ, ಅಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ, ಇದ್ರ ಬಗ್ಗೆ ಕೇಳೋಣ ಬನ್ನಿ.
ಆತ್ಮೀಯ ಎಲ್ಲ ಭಕ್ತ ವೃಂದಕ್ಕೆ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಯಾವುದೇ ದೇವಸ್ಥಾನದ ಒಂದು ರಥಬೀದಿ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಪಾವಿತ್ರ್ಯತೆ ಇರ್ತದೆ, ಅದರದ್ದೇ ಆದಂತಹ ಒಂದು ನಿಯಮ ಇರ್ತದೆ. ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರು ಕೂಡ ಆ ರಥಬೀದಿಯನ್ನು ಒಂದು ಶ್ರದ್ಧೆಯ ತಾಣವನ್ನಾಗಿ ತುಂಬ ಗೌರವಿಸ್ತಾರೆ. ಕಾರಣ, ಪ್ರತಿನಿತ್ಯದಲ್ಲಿ ಅದೇ ಮಾರ್ಗದಲ್ಲಿ ಉತ್ಸವ ನಡೀತದೆ, ಸಾಧಕರು ಹೋಗ್ತಾರೆ, ಪೀಠಾಧಿಪತಿಗಳು ಹೋಗ್ತಾರೆ. ಅನೇಕ ಹಿನ್ನೆಲೆಯಲ್ಲಿ ಅದು ಪವಿತ್ರವಾದ ಭೂಪ್ರದೇಶ. ಇಂತಹ ಭೂಪ್ರದೇಶದಲ್ಲಿ ರಥಬೀದಿಯಲ್ಲಿ ನಮ್ಮದೇ ಆದ ಒಂದು ಸ್ವಾರ್ಥದಲ್ಲಿ, ನಮ್ಮದೇ ಆದಂಥ ಒಂದು ಕಲ್ಪನೆಯಲ್ಲಿ ಆ ವಿಡಿಯೋ ಮಾಡುವಂಥದ್ದು, ಅದರಲ್ಲೂ ಕೂಡ ಅತ್ಯಂತ ಅಶಾಸ್ತ್ರೀಯವಾದಂತಹ ವಿಡಿಯೋಗಳನ್ನು ಮಾಡುವ ಮೂಲಕ ಆ ಒಂದು ಪವಿತ್ರ ಸ್ಥಾನಕ್ಕೆ ಅವಮಾನ ಮಾಡುವಂತಹ ಕಾರ್ಯಗಳು ನಡೀತಾ ಇದೆ. ಇದನ್ನು ಬಹಳ ಉಗ್ರವಾಗಿ ತಡಿಬೇಕಾಗಿದೆ, ಪ್ರತಿಭಟಿಸಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಧಾರ್ಮಿಕ ಪ್ರಜ್ಞೆ ಜಾಗೃತವಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಅಧಾರ್ಮಿಕರ ಅಟ್ಟಹಾಸವು ಬೆಳೀತಾ ಇದೆ. ಉಡುಪಿಯ ಕೃಷ್ಣ ಮಠದ ರಥಬೀದಿಯಲ್ಲಿ ಪ್ರತಿನಿತ್ಯ ಅಷ್ಟಮಠದ ಯತಿಗಳು ಸಂಚಾರ ಮಾಡ್ತಾರೆ, ಕೃಷ್ಣನ ಉತ್ಸವ ನಡೀತದೆ, ಭಜನೆ ನಡೀತದೆ. ಈ ಎಲ್ಲ ಹಿನ್ನೆಲೆಯ ಪವಿತ್ರವಾದಂತಹ ಉಡುಪಿಯ ರಥಬೀದಿಯಲ್ಲಿ ಇತ್ತೀಚೆಗೆ ಕೆಲವು ಅವರ ಯಾವ ಹಿನ್ನೆಲೆಯಲ್ಲಿ ಗೊತ್ತಾಗಲ್ಲ, ಬೆಳಿಗ್ಗೆಯಿಂದಲೇ ತಮ್ಮ ವೈಯಕ್ತಿಕವಾದಂತಹ ಒಂದು ಪ್ರೀತಿಯ ಸಲ್ಲಾಪದ ವಿಡಿಯೋಗಳನ್ನು ಮಾಡುವ ಅತ್ಯಂತ ನೀಚವಾದ ಕೃತ್ಯಗಳಿಗೆ ಅವರೆಲ್ಲ ಅಲ್ಲಿ ಇಳಿದಿದ್ದಾರೆ. ಯಾತ್ರಿಕರು ಆಗಮಿಸುವವರಿಗೆ, ಪೀಠಾಧಿಪತಿಗಳಿಗೆ, ಅವರಿಗೆಲ್ಲ ಮುಜುಗರವಾಗುವ ಹಾಗೆ ಎಷ್ಟೋ ಜನ ತಲೆ ತಗ್ಗಿಸಿ ನಡೆಯುವಂತಹದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಪರ್ಯಾಯ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಅತ್ಯಂತ ಉಗ್ರವಾಗಿ ಖಂಡಿಸಿದ್ದಾರೆ. ಅಂತಹ ಯಾವುದೇ ಅನೈತಿಕವಾದ ಅಥವಾ ಅಶಾಸ್ತ್ರೀಯವಾದ ವಿಡಿಯೋ ಚಿತ್ರೀಕರಣಗಳು ರಥಬೀದಿಯಲ್ಲಿ, ರಥದ ಮುಂದೆ, ಕೃಷ್ಣ ಮಠದ ಮುಂದೆ ಅಥವಾ ರಥಬೀದಿಯ ಬೇರೆ ಬೇರೆ ಮಾರ್ಗಗಳಲ್ಲಿ ಅದು ಆಗದೇ ಇರುವ ಹಾಗೆ ಸಾರ್ವಜನಿಕರೂ ಕೂಡ ಕೈ ಜೋಡಿಸಬೇಕು. ಇದು ಪರ್ಯಾಯ ಮಠದ ಅತ್ಯಂತ ಕಳಕಳಿಯ ಒಂದು ಮನವಿಯಾಗಿದೆ. ಇದು ಕೇವಲ ಉಡುಪಿ ಅಂತಲ್ಲ, ಇನ್ನು ಮುಂದೆ ಯಾವ ರಥಬೀದಿಯಲ್ಲೂ ಕೂಡ ಈ ರೀತಿಯ ಚಟುವಟಿಕೆಗಳು ವಿಡಿಯೋ ತೆಗೆಯುವ ಮೂಲಕ ಒಂದು ಶಾಸ್ತ್ರ ವಿರುದ್ಧವಾದಂತಹ ಅನೈತಿಕ ಕಾರ್ಯಗಳಿಗೆ ಆಸ್ಪದ ಕೊಡಬಾರದು. ಅದನ್ನು ನಾವೆಲ್ಲರೂ ಕೂಡ ತಡೆಗಟ್ಟುವ ಮೂಲಕ ರಥಬೀದಿಯ ಪಾವಿತ್ರ್ಯತೆಯನ್ನು ಸಂರಕ್ಷಿಸೋಣ ಅಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.
ಸರ್, ರಥಬೀದಿಯ ಸುತ್ತ ಫೋಟೋ ಶೂಟ್ ಅನ್ನ ಬ್ಯಾನ್ ಮಾಡಿದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಖಂಡಿತ ಇದು ಒಳ್ಳೆಯ ಕೆಲಸ, ಯಾವಾಗಲೂ ಮಾಡಬೇಕಿತ್ತು ಅದು.
ಹ್ಮ್
ಯಾಕಂದರೆ ದೇವಸ್ಥಾನ ಪರಿಸರ ಆದ್ದರಿಂದ ಅದು ಇಲ್ಲಿ ಬಂದವರು ಮಾಡೋದು ಏನಾದ್ರು ಬೇಡದ್ದೆಲ್ಲ ಮಾಡೋದು ಇದೆಲ್ಲ ಒಳ್ಳೆಯದಲ್ಲ. ಮತ್ತು ನಾವೆಲ್ಲ ಹೇಳಿ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್
ಅವರು ಅದರಿಂದ ತಗೊಂಡದ್ದು ಒಳ್ಳೆಯದಾಗಿದೆ.
ಓಕೆ, ಅಂದ್ರೆ ಬಹಳಷ್ಟು ಸಮಯದಿಂದ ಆಗ್ತಾ ಉಂಟಲ್ಲ ಸರ್?
ಆಗ್ತಾ ಉಂಟು, ಆದರೆ ಯಾವಾಗ ಈಗ ಎಲ್ಲ ಸರಿಯಾಗಿದೆ ಅವರಿಗೆ.
ಓಕೆ, ಹೌದು.
ಯಾವಾಗಲೇ ಮಾಡಬೇಕಿತ್ತು ಅದು. ಇಲ್ಲ ಇದ್ದವರಿಗೆಲ್ಲ ಉಪದ್ರ ಮಾಡಿಕೊಂಡು.
ಅಂದ್ರೆ ಇಲ್ಲಿಂದ ಬಿಟ್ಟು ಬೇರೆ ಕಡೆಯಿಂದೆಲ್ಲ ಬರ್ತಾ ಇದ್ರಲ್ಲ.
ಹೌದು, ಎಲ್ಲ ಕೇರಳ ಮಲಯಾಳಿ ಎಲ್ಲ ಜಾಸ್ತಿ ಅವರೇ ಬರುವುದು, ಮಲಯಾಳೀಸೇ ಜಾಸ್ತಿ ಅದೆಲ್ಲ.
ಓಕೆ. ಹ್ಮ್
ಮತ್ತು ಮೊನ್ನೆ ಇತ್ತೀಚೆಗೆ ಅಲ್ಲಿಂದ ಈ ಕಾರಲ್ಲಿ ಎಂತ ಪ್ರೊಸೆಷನ್ ಮಾಡೋದು, ಅಲ್ಲಿ ಇಲ್ಲಿಂದ ಹೊರಟು ಅಲ್ಲಿ ಬರೋದು ಅಂತೇಳಿ, ಮತ್ತು ಅದನ್ನು ಮತ್ತೆ ಮಾಡಲಿಕ್ಕಿಲ್ಲ ಅಂತ ಹೇಳಿದರು.
ಓ ಓಕೆ
ತಪ್ಪು, ನಿಜವಾಗಿ ತಪ್ಪು ಮಾಡಿದ್ದೆ, ಒಳ್ಳೆಯ ಕೆಲಸ ಆಯಿತು.
ಓಕೆ ಸರ್, ಕೃಷ್ಣ ಮಠದ ರಥಬೀದಿಯಲ್ಲಿ ಪುತ್ತಿಗೆ ಶ್ರೀಗಳು ಏನು ನಿರ್ಬಂಧವನ್ನ ಹೇರಿರುವಂತದ್ದು ಪ್ರೀ ವೆಡ್ಡಿಂಗ್ ಶೂಟ್ ಫೋಟೋ ಶೂಟ್ಗಳಿಗೆ, ಇದು ಉತ್ತಮ ಬೆಳವಣಿಗೆ ಹೇಗೆ ಅಂತ ಹೇಳಿ ಸರ್?
ನನ್ನ ಪ್ರಕಾರದಲ್ಲಿ ಒಳ್ಳೆಯ ಬೆಳವಣಿಗೆ ಇದು.
ಓಕೆ.
ಯಾಕಂದರೆ ಇಲ್ಲಿ ನಾವು ಎಷ್ಟೋ ವರ್ಷದಿಂದ ಇಲ್ಲಿ ಇದ್ದೇವೆ.
ಹಾ
ಈ ಜಾಗದ ಒಂದು ಪಾವಿತ್ರ್ಯತೆಯ ಬಗ್ಗೆ ನೋಡಿದಾಗ ಇಲ್ಲಿ ಇತ್ತೀಚಿನ ಎಲ್ಲರೂ ಅಂತ ನಾನು ಹೇಳುವುದಿಲ್ಲ, ಕೆಲವು ಪಾರ್ಟಿಗಳು ಬಂದಾಗ ಅಷ್ಟೊಂದು ಉತ್ತಮ ರೀತಿಯಲ್ಲಿ ಆ ಫೋಟೋಶೂಟನ್ನು ಮಾಡ್ತಾ ಇಲ್ಲ.
ಹ್ಮ್ ಅಂದ್ರೆ ಬಂದವರು ಇರಿಸು ಮುರಿಸು ಆಗುವಂತ ಪರಿಸ್ಥಿತಿ.
ಬರುವವರಿಗೆಲ್ಲ ಸ್ವಲ್ಪ ಅವರೇ ನಾಚಿಕೆ ಪಟ್ಕೊಳ್ಳೋ ಥರ ಬಿಹೇವ್ ಮಾಡುವಂಥ ಕೆಲವು ಶೂಟಿಂಗ್ಗಳು, ಎಲ್ಲ ಅಂತ ಹೇಳುವುದಿಲ್ಲ, ಆ ಥರ ಎಲ್ಲ ಇರ್ತದೆ.
ಹಾ ಹೌದು ಹೌದು ಹೌದು
ಹಾಗಾಗಿ ಹೋಗಿ ಇದು ಈ ಜಾಗದ ಒಂದು ಪಾವಿತ್ರ್ಯತೆಯನ್ನು ಕಾಪಾಡುವ ದೃಷ್ಟಿಯಿಂದ ಪುತ್ತಿಗೆ ಶ್ರೀಗಳ ನಿರ್ಧಾರ ಅತ್ಯಂತ ಒಳ್ಳೆಯದಂತ ನಮ್ಮ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ ಸರ್? ಇತ್ತೀಚೆಗೆ ಪುತ್ತಿಗೆ
ತೀರ್ಥ ಶ್ರೀಪಾದರು ಏನು ಫೋಟೋ ತೆಗಿತಾ ಇದ್ದಾರೆ ಅಂತ ಹೇಳಿ ಫೋಟೋ ಶೂಟ್ಗೆ ನಿರ್ಬಂಧವನ್ನ ಹೇರಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ನಾನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಶ್ರೀಕೃಷ್ಣನ ಭಕ್ತನೇ. ದಿವಸ ಬೆಳಿಗ್ಗೆ ಮುಂಜಾನೆ ದೇವಸ್ಥಾನಕ್ಕೆ ಹೋಗದೆ ನಾನು ಬರುವುದೇ ಇಲ್ಲ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ, ಭಾಳಷ್ಟು ಒಂದು ಐದು ಆರು ತಿಂಗಳಲ್ಲಿ ಇಂದ ಅಲ್ಲಿ ಭಾಳಷ್ಟು ಒಂದು ರೀತಿಯ ಶೂಟಿಂಗ್ ವೀಡಿಯೋ ಅಂತ ನಡೀತಿದೆ. ಇದು ಒಂದು ಮದುವೆ ಆಗುವಂಥದ್ದು, ಒಂದು ಲವ್ ಮಾಡುವಂಥದ್ದು, ಏನೇನೋ ಏನೇನೋ ರೀತಿಯ ಒಂದು ವರ್ತನೆಗಳಲ್ಲಿ ನಡೀತಿದೆ. ಯಾಕೆ ಸುತ್ತ ರಥಬೀದಿ ಸುತ್ತ ನಡೀತಿದೆ. ಅದನ್ನು ನಾನು ಯಾವತ್ತೂ ಗಮನ ಹರಿಸಬೇಕಂತ ಲೆಕ್ಕ ಹಾಕಿದ್ದೆ. ಯಾಕಂತ ಹೇಳಿದರೆ ಮತ್ತು ನಾನು ಎಲ್ಲರೂ ನಮಗೆ ಅಧಿಕ ಪ್ರಸಂಗ ಯಾಕೆ ಬೇಕಂತ ಹೇಳುವಾಗ ನಾನು ಅದನ್ನು ಬಿಟ್ಟುಬಿಟ್ಟೆ. ಹಾಗಾಗಿ ಈಗ ಪುತ್ತಿಗೆ ಸ್ವಾಮೀಜಿಯವರು ಈ ವಿಷಯ ತೆಗೆದದ್ದು ಭಾಳಷ್ಟು ಸಂತೋಷವಾಗಿದೆ. ಇಂಥ ಒಂದು ಘಟನೆ ರಥಬೀದಿಯಲ್ಲಿ, ಅಂದರೆ ಪವಿತ್ರವಾದ ನಮ್ಮ ಕೃಷ್ಣನ ದರ್ಶನ ಮತ್ತು ಮುಖ್ಯ ಪ್ರಾಣ ಭೂತರಾಜರ ಗುಡಿಯಲ್ಲಿರುವಾಗ ಅಂಥ ರೀತಿ ಅಸಭ್ಯ ವರ್ತನೆ ಆಗ ನಡಿ ಆಗಬಾರ್ದು. ಅಂಥ ರೀತಿಯ ಘಟನೆ ಎಲ್ಲಿಯ ಬೇಕಾದವರು ಪಾರ್ಕ್ಗಳಲ್ಲಿ ಅಥವಾ ಯಾವ ಯಾವ ಸ್ಥಳ ಬೇಕು ಅಲ್ಲಿ ಮಾಡಲಿ, ದೇವಸ್ಥಾನದಲ್ಲಿ ಪರಿಸರದಲ್ಲಿ ಬೇಡ ಅಂತೇಳಿ ನನ್ನ ಅನಿಸಿಕೆ.
ಅಂದ್ರೆ ಪ್ರವಾಸಿಗರು ಏನೋ ಬೇರೆ ಬೇರೆ ಕಡೆಗಳಿಂದ ಬಂದು ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ರು, ಅಂದ್ರೆ ಅಲ್ಲಿ ಒಳ್ಳೆ ಬರ್ತದೆ ಅಂತ ಹೇಳ್ಕೊಂಡು ಬ್ಯಾಕ್.
ಹೌದೌದು, ಇದು ಪ್ರವಾಸಿಗರು ಅಂತ ಹೇಳಿದರೆ ಕೆಲವು ಅವರವರದ್ದು ಮಾಡ್ತಾರೆ, ಅದು ತ ಸ್ವಲ್ಪ ಅದಕ್ಕೆ ಏನಾದರೂ ರಿಯಾಯಿತಿ ಕೊಡ್ಬೋದು ಈ ಇಂಥ ರೀತಿಯಲ್ಲಿ. ಯಾಕಂತ ಹೇಳಿದರೆ ಇವರು ಲೋಕಲ್ ಮತ್ತು ಎಲ್ಲ ಕಡೆಯಲ್ಲಿ ಬಂದವರು ಇಲ್ಲಿ ಕೃಷ್ಣ ದರ್ಶನ ಮಾಡೋದಲ್ಲ, ಅವರು ಕೃಷ್ಣನ ದರ್ಶನ ರೀಸನ್ ಇಟ್ಕೊಂಡು ಇಲ್ಲಿ ಬೇಕಾಗುವಂಥ ಅವರ ಅವರಿಗೆ ಬೇಕಾಗುವಂಥ ಒಂದು ರೀತಿಯ ಅಸಭ್ಯ ವರ್ತನೆ ಅಂತ ಚಿತ್ರೀ ಚಿತ್ರೀಕರಣ ಮಾಡ್ತಿದ್ದಾರೆ. ಅದನ್ನು ನಿಲ್ಲಿಸಬೇಕು ಅಂತೇಳಿ ನಮ್ಮ ಭಾವನೆ.
ಓಕೆ ಸರ್, ಇತ್ತೀಚಿನ ದಿನಗಳಲ್ಲಿ ಪ್ರೀ ವೆಡ್ಡಿಂಗ್ ಮತ್ತೆ ಪೋಸ್ಟ್ ವೆಡ್ಡಿಂಗ್ ಶೂಟ್ ಜಾಸ್ತಿ ಆಗ್ತಾ ಉಂಟು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ?
ಯಾವುದು?
ಪ್ರೀ ವೆಡ್ಡಿಂಗ್ ಶೂಟ್, ಮದುವೆಗೆ ಮೊದಲು ಫೋಟೋ ಶೂಟ್ ಮಾಡುವಂತದ್ದು
ಹಾಂ ಹೌದು ಹೌದು, ಈ ಇದರಲ್ಲಿ ರಥಬೀದಿಯಲ್ಲಲ್ವಾ? ಅದೇ ಅದೇ ಎಲ್ಲ ಕಡೆಯಲ್ಲಿ ನಡೀತದೆ.
ರಥಬೀದಿಯಲ್ಲಿ ಎಲ್ಲ ಕಡೆ ನಡೀತದೆ.
ಆದರೂ ಕೂಡ ನಾನು ರಥಬೀದಿಯ ಬಗ್ಗೆ ಮಾತ್ರ ಹೇಳ ಬಯಸ್ತೇನೆ. ಯಾಕಂತ ಹೇಳಿದರೆ ಎಲ್ಲ ಕಡೆಗೆ ನಾವು ಆಕ್ಷೇಪ ಮಾಡಿದರೆ ಅದಕ್ಕೆ ಅವರವರ ವೈಯಕ್ತಿಕ ವಿಷಯ ಅದು. ನಾವು ಇಲ್ಲಿ ಮಾಡೋದು ಅಂತೇಳಿ ರಥಬೀದಿಯಲ್ಲಿ ಬೇಡ ಅಂತ ಎಂಬ ಒಂದು ವಿನಂತಿಯನ್ನು ಮಾಡ್ತಿದ್ದೇವೆ ಅಷ್ಟೇ.
ಇದು ಟೆಂಪಲ್ ಸ್ಕ್ವೇರ್ ಆದ್ರಿಂದ ಫೋಟೋ ಶೂಟ್ ಯಾವಾಗಲೂ ಒಳ್ಳೆ ರೀತಿಯಲ್ಲಾದರೆ ಒಳ್ಳೆಯದು.
ಹ್ಮ್ ಓಕೆ
ಇದು ಅವರದ್ದು ಬೇರೆ ಬೇರೆ ಆ್ಯಂಗಲ್ಸ್, ಅವರು ಮಾಡುವ ರೀತಿ ನಮಗೆ ಇಲ್ಲಿ ಮುಜುಗರ ಆಗ್ತಿತ್ತು ನೋಡುವಾಗ.
ಹಾ
ನಮಗೆ ಅಂಗಡಿಯವರೇ ಮುಜುಗರ ಆಗ್ತಿತ್ತು.
ಓಕೆ
ಇನ್ನು ದೇವಸ್ಥಾನ ಪರಿಸರದಲ್ಲಿ ಅದೆಲ್ಲ ನಿಜವಾಗಿ ಒಳ್ಳೆಯ ಅಭಿಪ್ರಾಯ. ಬ್ಯಾನ್ ಮಾಡಿದ್ದು ಒಳ್ಳೆಯದೇ, ಹೌದು ಹೌದು.
ಓಕೆ ಬ್ಯಾನ್ ಮಾಡಿದ್ದು ಒಳ್ಳೇದಾಯ್ತಾ ಅಂತ ಹೇಳಿ ಸರ್. ಅಂದ್ರೆ ಬೆಳಿಗ್ಗೆ ಹೊತ್ತಲ್ಲಿ ಇರ್ತಿತ್ತ ಜಾಸ್ತಿ, ಸಂಜೆ ಹೇಗೆ ಮಾಡ್ತಿದ್ರ?
ಹೀಗೆ ಮಧ್ಯಾಹ್ನ ಮಧ್ಯಾಹ್ನ ಹೀಗೆ ಹನ್ನೊಂದು ಗಂಟೆ ಹೊತ್ತಿಗೆ ಅಥವಾ ಸಾಯಂಕಾಲ ನಾಲ್ಕು ಗಂಟೆ ಹೊತ್ತಿಗೆ.
ಮಧ್ಯಾಹ್ನ. ಹಾ ಓ ಅಂದ್ರೆ ಮೊದ್ಲು ಮೊದ್ಲು ಸ್ವಲ್ಪ ಜನ ಮಾಡ್ತಾ ಇದ್ರ?
ಹ. ಹೌದು, ಈಗ ಜಾಸ್ತಿ ಆಗಿತ್ತು.
ಓಕೆ
ಹೌದು, ಈಗ ಮೊನ್ನೆ ಅಂತ ಒಂದು ಆಗ್ತಿತ್ತು, ಹುಚ್ಚರಾಗಿ ಮಾಡ್ತಿದ್ರು ಅವರು.
ಹಾ ಓಕೆ ಹಾ
ಏನೇನೋ ಮಾಡಿಕೊಂಡು. ಆ ಡ್ರೆಸ್ ಕೋಡ್ ಸಹ ಸರಿ ಇರುವುದಿಲ್ಲ ಅವರದ್ದು.
ಹಾ ಓಕೆ. ಅಂದ್ರೆ ಊರಿನವರು ಸರ್, ಹೊರಗಡೆಯಿಂದ ಕೂಡ ಬರೋದು?
ಹೊರಗಿಂದ ಹೊರಗಿಂದ ಹೌದು, ಹೊರಗಿಂದ ಜಾಸ್ತಿ ಬರ್ತಿದ್ದಾರೆ ಈಗ.
ಹೊರಗಡೆಯಿಂದ ಬರೋದು. ಓಕೆ, ಅಂದ್ರೆ ಉತ್ಸವಗಳು ನಡೆದಿರುವಾಗ ಸ್ವಲ್ಪ ತೊಂದರೆ ಆಗ್ತದೆ.
ಹೌದು ಹೌದು ಹೌದು, ತೊಂದರೆ ಅಂತ ಅಲ್ಲ, ಒಟ್ಟು ಅದು ಈ ಪರಿಸರಕ್ಕೆ ಹೇಳಿದಲ್ಲ ಅದು.
ಹಾ
ಹೌದು ಹೌದು, ಹೇಳಿದಲ್ಲ.
ಹೇಳಿದಲ್ಲ, ರಥ ಬೀದಿಗೆ ಹೇಳಿದ್ದು. ಹಾ ಹಾ ಬೀಚ್ ಸೈಡ್ ಅಲ್ಲಿ.
ಬೀಚ್ ಸೈಡಲ್ಲಿ ಮಾಡ್ಬೋದು, ಅಲ್ಲಿ ಮಾಡ್ಬೋದು, ಹೌದು.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಇವರೀಗ ನಿರ್ಬಂಧ ಹೇರಿದ ಒಳ್ಳೇದಾಯ್ತು ಹೇಳಿ.
ಒಳ್ಳೆದಾಯ್ತು, ಒಳ್ಳೆದಾಯ್ತು, ಖಂಡಿತ ಒಳ್ಳೆದಾಯ್ತು.
ಸರ್, ಕೃಷ್ಣ ಮಠದ ರಥಬೀದಿಯ ಸುತ್ತ pre wedding shoot, photo shoot ಅನ್ನ ಬ್ಯಾನ್ ಮಾಡಿದ್ದಾರೆ ಪುತ್ತಿಗೆ ಸ್ವಾಮಿಗಳು.
ಹಾಂ ಹಾಂ
ಇದು ಒಳ್ಳೇದಾ ಅಂದ್ರೆ ಏನು ಅಂತ ಹೇಳಿ ನಿಮ್ಮ?
ಇದು ಯಾವತ್ತೂ ಬ್ಯಾನ್ ಮಾಡಬೇಕಿತ್ತು.
ಓಕೆ.
ಯಾಕಂದರೆ it's a temple, it's a religious place. ಇಲ್ಲಿ ನಾವು ದೇವ್ರ ಹತ್ರ ಪ್ರೇ ಮಾಡಲಿಕ್ಕೆ, ದೇವ್ರ ಹತ್ರ ಮಾತಾಡಲಿಕ್ಕೆ ಅಂತ ಬರೋದು. ಇಲ್ಲಿ ಬಂದು ಆ ಶೂಟ್ ಈ ಶೂಟ್ ಅಂತ ಹೇಳುವ ಬದಲು, see, there are beaches, there are so many other places which is not religious.
ಸೊ ನನ್ನ ಪ್ರಕಾರ ಇದು ಯಾವತ್ತೂ ಮಾಡಬೇಕಿತ್ತು. ಅಟ್ಲೀಸ್ಟ್ ನಾವು ಮಾಡಿದ್ದಾರೆ.
ಹಾ, ಈಗ it's good.
It's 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 good it's good that they banned it. In fact every ಟೆಂಪಲಲ್ಲಿ ನಾವು ಬ್ಯಾನ್ ಮಾಡಬೇಕು. ಯಾಕಂದರೆ ಈ ರಥ ಬೀದಿ ಅಥವಾ ಕಾರ್ ಸ್ಟ್ರೀಟ್ ಅಂತ ನಾವೇನು ಹೇಳ್ತೇವೆ, ಇದಕ್ಕೆ ಇದರದ್ದೇ ಆದ ಇತಿಹಾಸ ಇದೆ, ಇದರದ್ದೇ ಆದ ಒಂದು ಏನು ಧಾರ್ಮಿಕ ಇತಿಹಾಸ ಇದೆ. ಸೊ ಆ ಟೈಮಲ್ಲಿ ಇದೆಲ್ಲ ಫೋಟೋಸ್ ನಾನೊಂದು ಎರಡು ಮೂರು ಕಡೆ ನೋಡಿದೆ. So I myself felt a little disturbed. ಅಂದರೆ ದೇವಸ್ಥಾನ ನಾವು ದೇವರ ಪೂಜೆ ಬದಲು ಈವನ್ ಜನರು ಅದನ್ನೇ ನೋಡ್ತಾ ಇರ್ತಾರೆ, ಈ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅದು ಇದೆಲ್ಲ. So for me it is a very good decision taken by our Mutt, and definitely I encourage, and at least in ಫ್ಯೂಚರಲ್ಲೂ ಅದು ಪುನಃ ಅದು ಏನು ರಿಪೀಟ್ ಆಗಬಾರ್ದು.
Repeat ಆಗ್ಬಾರ್ದು.
ಯಾಕಂದರೆ ಇದು ತುಂಬ ಒಂದು ಉಡುಪಿ ಅಂದರೆ ಕೃಷ್ಣ ಮಠ. ಆ ಕೃಷ್ಣ ಮಠದಲ್ಲಿ ದೇವ್ ಯಾರ್ಯಾರ್ದು ಫೋಟೋಶೂಟ್ ಎಲ್ಲ I don't like it personally. So it's it's a good decision. Yeah, thanks.
ಇದು ಒಳ್ಳೆಯ ವಿಷಯ. ಯಾಕಂದರೆ ಇಲ್ಲಿ ಪ್ರೀ ವೆಡ್ಡಿಂಗ್ ಇದನ್ನು ಫೋಟೋಶೂಟ್ ಮಾಡುವಂಥ ಒಂದು ಪ್ರೇರಣೀಯ ಸ್ಥಳ ಅಲ್ಲ, ಇದು ಧಾರ್ಮಿಕ ಸ್ಥಳ. ಧಾರ್ಮಿಕ ಅಲ್ಲಿ ಏನಿದೆ ಅದೇ ಥರ ಇಲ್ಲಿ ನಡವಳಿಕೆ ಎಲ್ಲ ಜನರಿಗೂ ಅದೇ ಥರದ ಭಾವನೆ ಇರಬೇಕು. ಅದು ಬಂದು ಏನೋ ಫೋಟೋಶೂಟ್ ಮಾಡೋದು ಅದು ತುಂಬ ಅತಿರೇಕವಾಗಿದೆ. ಎಲ್ಲೆಲ್ಲಿಂದ ಬರೋದು, ನಿಲ್ಲೋದು, ನಿಂತೋದು, ಸೊ ಶೂಟ್ ಮಾಡ್ತಾ ಹೋಗೋದು, ಇದು ಅದು ಸರ್ ನಿಜವಾದ ಅದು ನೋಡುವವರಿಗೆ ತುಂಬ ಒಂದು ಅಸಹ್ಯ ಅನಿಸ್ತದೆ.
ಅಂದ್ರೆ ನೋಡುವವರಿಗೆ ಸಹ ಈ ರೀತಿ
ಅದು ಭಾಳ ಒಳ್ಳೆಯ ವಿಚಾರ. ಅದರ ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೇನೆ, ಸ್ವಾಮೀಜಿಯವರ ಗಮನಕ್ಕೆ ಸಹ ನಾನು ತಗೊಳ್ಬೇಕು. ಇಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಬರುವವರು ದೇವಸ್ಥಾನದ ಒಳಗೆ ಸುತ್ತಮುತ್ತಲಲ್ಲಿ ಬರುವಾಗ ಈ ಮಿನಿ ಸ್ಕ್ರಾಪ್ ಫ್ರಾಕ್ ಹಾಕ್ಕೊಂಡು, ಅಂದರೆ ಏನು ನಮ್ಮ ಸಮುದ್ರ ತೀರದಲ್ಲಿ ನಡೀತಾರೆ ಆ ಥರದ ಒಂದು ಡ್ರೆಸ್ ಹಾಕ್ಕೊಂಡು ಇಲ್ಲಿ ಬರುವಂಥದ್ದು, ಫಾರಿನರ್ಸ್ ಆಗಲಿ ಇಂಡಿಯನ್ಸ್ ಆಗಲಿ, ಅದು ಕಂಪ್ಲೀಟ್ ಬ್ಯಾನ್ ಮಾಡಬೇಕು. ಅದಕ್ಕೆ ಅವಕಾಶನೇ ಕೊಡಬಾರ್ದು.
ಅಂದ್ರೆ ಡ್ರೆಸ್ ಕೋಡ್ ಮಾಡ್ಬೇಕು.
ನಮ್ಮ ಹಿಂದೂ ಸಂಸ್ಕೃತಿ ಹೋಗ್ತಾ ಇದೆ, ನಾವು ಬರೀ ಸಂಸ್ಕೃತಿಯನ್ನು ಹೋರಾಟ ಮಾಡೋದಲ್ಲ, ಇದರ ಮೂಲಕ ಮಾಡಬೇಕು. ಅಂಥ ಡ್ರೆಸ್ ಹಾಕ್ಕೊಂಡು ಬರುವವರಿಗೆ ರ ಕೃಷ್ಣ ಮಠದ ಒಳಗೆ ಪ್ರವೇಶ ಇಲ್ಲ, ಅದನ್ನು ಸ್ಟ್ರಿಕ್ಟಾಗಿ ಮಾಡಬೇಕು.
ಬೇರೆ ಕಡೆ ಎಲ್ಲ ಮಾಡಿದ್ದಾರೆ ಹಾಗೆ.
ಅದು ಎಸ್, ಬೇರೆ ಅಲ್ಲ, ಬೇರೆ ಕಡೆ ಮಾಡುವ ಕ್ವಶನ್ ಇಲ್ಲ. ಈಗ ಟ್ರಿವೆಂಡ್ರಮ್ನಲ್ಲಿ ನೀವು ಯಾವುದೇ ಡ್ರೆಸ್ ಹಾಕ್ಕೊಂಡು ಹೋಗಿ ಅದ್ರ ಮೇಲೆ ಒಂದು ಬಟ್ಟೆ ಕೊಡ್ತಾರೆ, ಆ ಬಟ್ಟೆ ಹಾಕ್ಕೊಂಡು ಹೋಗಬೇಕು, ಆ ಬಟ್ಟೆಯನ್ನು ಕಳಚಿ ಆಮೇಲೆ ವಾಪಸ್ ಬರುವಾಗ ಕೊಡಬೇಕು. ಈ ಥರ ಒಂದು ಸಿಸ್ಟಮ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ, ಯಾವುದೂ ಕೇಳೋದಿಲ್ಲ. ನಮ್ಮ ನಮ್ಮವರೇ ಸುರಿಗೆ, ನಮ್ಮ ಈಗ ಮಣಿಪಾಲದಿಂದ ಬರುವವರು ಅದೇನೋ ತಿರುಗ್ಲಿಕ್ಕೆ ಬಂದಾಗ ಬರ್ತಾರೆ, ದೇವಸ್ಥಾನಕ್ಕೆ ಬರುವ ಒಂದು ರೀತಿ ಅವರಿಗೆ ಯಾರು ಹಿರಿಯರು ಯಾರು ಹೇಳೋದು, ನಾನು ನೋಡಿದಲ್ಲೆಲ್ಲ ಹೇಳ್ತಾ ಇದ್ದೀನಿ. ಅವರಿಗೇ ಕರೆದು, ನೋಡಮ್ಮ ಈ ಥರ ಮಾಡಬೇಡಿ, ಈ ಡ್ರೆಸ್ ನೀವು ಅಲ್ಲಿ ಬೀಚ್ ಇದಕ್ಕೆ ಹಾಕ್ಕೊಳ್ಳಿ, ಇಲ್ಲಿ ಹಾಕ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಂದ ಅಲ್ಲಿಗೆ ಹೋಗ್ತದೆ, ಅದು ಮುಂದೆ ಪ್ರಚಾರ ಆಗೋದಿಲ್ಲ. ಈಗ ಮಾಧ್ಯಮದ ಮೂಲಕ ನಾನು ಹೇಳೋದು ಇಷ್ಟೇ, ನಿಜವಾಗಿ ಸ್ವಾಮಿಗಳು ಮಾಡಿದ ವಿಚ ಸ್ವಾಮಿಗಳ ಗಮನಕ್ಕೆ ತರ್ತಾ ಇದ್ದಾನೆ, ಇಂಥದ್ದನ್ನು ನಾನು ಖಂಡಿತವಾಗಿ ನಿಷೇಧ ಮಾಡಿ ಮಾಡಬೇಕು. ಈ ಇಂಥ ವಸ್ತ್ರ ಸಹಿತ ಯಾವತ್ತ ಯಾವುದೋ ಡ್ರೆಸ್ ಹಾಕ್ಕೊಂಡು ಬಂದು ದೇವರನ್ನು ನೋಡ್ಲಿಕ್ಕೆ ಬರುವಂಥದ್ದು ಕಂಪ್ಲೀಟ್ ನಿಷೇಧ ಮಾಡಬೇಕು.
ಶ್ರೀಕೃಷ್ಣ ಮಠದ ರಥಬೀದಿಯ ಸುತ್ತ ಫೋಟೋ ಶೂಟಿಗೆ ನಿಷೇಧಾಜ್ಞೆ ಹೇರಿರುವಂತದ್ದು, ಅಂದ್ರೆ ಪ್ರೀ ವೆಡ್ಡಿಂಗ್ ಮತ್ತೆ ಪೋಸ್ಟ್ ವೆಡ್ಡಿಂಗ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು. ಅದೇ ನಾವು ಮುಂಚಿಂದವೂ ಮಾತಾಡ್ತಾ ಇತ್ತು ಇದ್ರ ಬಗ್ಗೆ, ಸ್ವಾಮಿಯರಿಗೂ ಹೇಳಿತ್ತು, ತುಂಬ ಜನರಿಗೆ ಇಲ್ಲಿ ಬಂದವರಿಗೆ ಹೇಳಿತ್ತು. ನಮ್ಮ ಮಾತು ಕೇಳಲಿಲ್ಲ ಅವರು. ಅಂದರೆ ಯಾಕೆಂದರೆ ಅದಕ್ಕೆ ಒಂದು ಅಧಿಕಾರ ಬೇಕು, ಅದಕ್ಕೋಸ್ಕರ ಸ್ವಾಮಿಯರಿಗೆ ಹೇಳಿತ್ತು. ಸ್ವಾಮಿಯರು ಅದನ್ನು ಆ್ಯಕ್ಷನ್ ತೊಗೊಂಡು ಮಾಡಿದರು. ಇದು ಭಾರಿ ನಮಗೆ ಖುಷಿಯಾದದ್ದೇನೆಂದರೆ, ಯಾವ್ಯಾವ ಡ್ರೆಸ್ ಎಲ್ಲಿ ಹಾಕ್ಕೊಂಡು ಹೋಗ್ಬೇಕು ಅದೇ ಅಲ್ಲಿ ಹಾಕ್ಕೊಂಡು ಹೋಗಿ. ಈಗ ನಾನೀಗ ನಾನು ಈಗ ನಿಂತ್ಕೊಂಡಿದ್ದೇನೆ, ನನ್ನ ಡಾಕ್ಟ್ರು ಅಂತ ಯಾರೂ ಹೇಳೋದಿಲ್ಲ. ಬಿಳಿ ಕೋಟ್ ಹಾಕೊಂಡು ಸ್ಟೆಥೋಸ್ಕೋಪ್ ಹಾಕೊಂಡ್ರೆ ಮಾತ್ರ ಡಾಕ್ಟ್ರು ಅಂತ ಹೇಳೋದು. ಹಾಗೆ ಈಗ ಬಟ್ಟೆ ಉಟ್ಕೊಂಡ್ಮೇಲೆ ನಾನು ಮಠಕ್ಕೆ ಹೋಗ್ಬೇಕು, ಅದು ಬಿಟ್ಟು ಹೋಟೆಲ್ಲು ಟಾಕೀಸಿಗೆ ಹೋಗಬಾರ್ದು. ಹಾಗೆ ಪ್ಯಾಂಟ್ ಶರ್ಟ್ ಹಾಕೊಂಡವ ಅಲ್ಲಿ ಹೋದರೆ ದೋಷ ಆಗೋದಿಲ್ಲ. ಹಾಗಾಗಿ ಒಂದೊಂದು ರೂಲ್ಸ್ ಉಂಟು. ಹಾಗೆ ಇಲ್ಲಿ ಇದು ಕೃಷ್ಣ ಮಠದ ಜಾಗ, ಅಷ್ಟಮಠದ ಪರಿಸರ. ಈ ಪರಿಸರದಲ್ಲಿ ಆ ಕಾರ್ಯ ಮಾಡೋದು ತುಂಬ ಸಣ್ಣ ಮಕ್ಕಳಿಗೆ ಅರ್ಥ ಆಗ್ತದೆ. ಇದು ಇವ್ರು ಮಾಡೋದ್ರಿಂದ ಏನಾಗ್ತದೆ, ಅವ ನೋಡಿ ಇನ್ನೊಬ್ಬ ಮಾಡ್ತಾನೆ, ಅದು ನೋಡಿ ಇನ್ನೊಬ್ಬ ಮಾಡ್ತಾನೆ, ಅದು ತುಂಬ ಅಧೋಗತಿ ಆಗ್ತಾ ಇದೆ.
ಹೌದು, ಅಂದ್ರೆ ಬರುವಂತ ಪ್ರವಾಸಿಗರಿಗೆ ಕೂಡ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತದೆ.
ತುಂಬ ತುಂಬ ಬೇಸರ ವಿಷಯ. ಹೌದು ಹೌದು ಹೌದು
ಆ ಇದೀಗ ಮಾಡಿದ್ದು ಒಳ್ಳೇದಾಯ್ತು ನಿಮಗೆ.
ಹೌದು, ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಓಕೆ, ಆದ್ರೆ ಆ, ಬೆಳಿಗ್ಗೆ ಸಮಯದಲ್ಲಿ ಹೆಚ್ಚಾಗಿ ಫೋಟೋ ಶೂಟ್.
ಹೌದೌದು, ತುಂಬ ಬೆಳಿಗ್ಗೆ ಒಂದು ಆರೂವರೆ ಗಂಟೆಯಿಂದ ಹಿಡಿದು ಒಂಬತ್ತು ಒಂಬತ್ತುವರೆ ತನಕ ನಾವು ಎಷ್ಟು ಸಲ ಹೇಳಿದರೂ ಕೂಡ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಿಂದ ನಾನು ತುಂಬ ಪ್ರಯತ್ನ ಮಾಡಿದೆ.
ಹಾ
ಅದರಲ್ಲೂ ತಥಾಪಿ ಈಗ ಎರಡು ಮೂರು ದಿವಸದಿಂದ ನನಗೆ ರಿವರ್ಸ್ ಮಾತಾಡಿದರು.
ಓಕೆ
ಹಾಗೆ ಮಾತಾಡಿದಾಗ ನನಗೆ ಬೆ ತುಂಬ ಬೇಸರ ಆಯಿತು. ಸ್ವಾಮಿಯರಿಗೆ ಹೇಳಿಟ್ಟಿತ್ತು, ಮತ್ತು ಅದು ಆಗಲಿಲ್ಲ.
ಓಕೆ
ಈಗ ಸ್ವಾಮಿಯರು ಯಾವಾಗ ಹೇಳಿ ಅಲ್ಲಿ ಮಾತಾಡಿದರು ಅದು ತುಂಬ ಖುಷಿ ಆಯಿತು.
ಓಕೆ ಅಂದ್ರೆ ಅಷ್ಟಮಠಗಳ ನಡುವೆ ಸ್ವಾಮೀಜಿಗಳು ಅಂದ್ರೆ ಬೆಳಿಗ್ಗೆ ದೇವರ ಪೂಜೆಗೆ.
ಹೌದು, ಮೊನ್ನೆ ಏಕಾದಶಿ ಒಂದು ನಿನ್ನೆ ಅಲ್ಲ ಮೊನ್ನೆ ಒಂದು ಎರಡು ದಿವಸದ ಹಿಂದೆ ನಾವು ಕೃಷ್ಣಾಪುರ ಸ್ವಾಮಿಯವರು ಇಲ್ಲಿ ಪ ಅಷ್ಟಮಠದಲ್ಲಿ ದೊಡ್ಡ ಸ್ವಾಮಿಯರು, ಹಿರಿಯ ಸ್ವಾಮಿಯರು ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಶೂಟಿಂಗ್ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಇಲ್ಲ, ಅಷ್ಟು ಒಂದು ಸ್ವಾಮಿಯರಿಗೆ ಬೆಲೆ ಇಲ್ಲ ಅಂದ ಮೇಲೆ ಅದು ನಮ್ಮ ಪರಿಸರದಲ್ಲಿ.
ಹೌದು
ನಾವು ಒಂದು ಮಾತು ಕೇಳಿದೆ, ನಿಮ್ಮ ಮನೆಯಲ್ಲಿ ನಿಮಗೆ ಅವಕಾ ನಮಗೆ ಅವಕಾಶ ಕೊಡ್ತೀರಾ ಎದುರಿಗೆ, ನಿಮ್ಮ ಮನೆ ಎದುರಿಗೆ ಅಂತ ಹೇಳಿದ ತಕ್ಷಣ ಅವರು ಇಲ್ಲ ಇನ್ನು ಕೊಡ್ತೇವೆ ಬನ್ನಿ. ನೋಡಿ, ಆ ರೀತಿಯಲ್ಲಿ ಅಸಂಬದ್ಧವಾಗಿ ಮಾತಾಡ್ತಾರೆ. ಅಂದರೆ ಅವಕಾಶ ಕೊಟ್ಟ ತಕ್ಷಣ.
ಹೌದು, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಟ್ರೆಂಡಿಂಗ್ ಆಗಿದೆ ಫೋಟೋ ಶೂಟ್.
ಹೌದು ಹೌದು ಹೌದು, ತುಂಬ ಬೇಸರ ಆಗಿದೆ, ತುಂಬ ಬೇಸರ ಆಗಿದೆ.
ಓಕೆ
ಇದು ಆ್ಯಕ್ಚುಲಿ ಇಲ್ಲಿ ಬ್ಯಾನ್ ಮಾಡಿದ್ದು ಒಳ್ಳೆಯದಾಗಿದೆ. ಯಾಕಂದರೆ ಇದೊಂದು ಇಲ್ಲಿ ಒಂದು ನಮಗೆ ಸಾಂಪ್ರದಾಯಿಕವಾಗಿ ಇದ್ದ ಇಂಥ ಸ್ಥಳದಲ್ಲಿ ಅವರು ಕೆಲವರು ಒಳ್ಳೆಯದಿರ್ತಾರೆ ಬಂದವರು, ಇಲ್ಲದ್ರೆ ಅವರು ಏನೋ ಒಂದು ಸ್ವಲ್ಪ ಮಿಸ್ಬಿಹೇವ್ ಮಾಡ್ಕೊಂಡಿರ್ತಾರೆ. ಅದನ್ನು ನೋಡುವಾಗ ಇಲ್ಲಿ ಬರುವವರೆಲ್ಲ ಭಕ್ತಾದಿಗಳಿಗೆ ದೇವರದ್ದೊಂದು ದರ್ಶನಗೋಸ್ಕರ ಬರುವವರು, ಹಾಗೆ ಅವರದ್ದು ಇಂಟೆನ್ಷನ್ ಬೇರೆ ಇರ್ತದೆ. ಇಲ್ಲಿ ಬಂದಾಗ ಅವರಿಗೆ ಆ ಫೀಲನ್ನು ಸ್ವಲ್ಪ ಡಿಸ್ಟರ್ಬ್ ಮಾಡಿದಾಗೆ ಆಗ್ತದೆ. ನನ್ನ ಲೆಕ್ಕದಲ್ಲಿ ಇಲ್ಲಿ ಬ್ಯಾನ್ ಮಾಡಿದ್ದು ತುಂಬ ಒಳ್ಳೆಯದಾಯಿತು. ಅದಕ್ಕೋಸ್ಕರ ಜಾಗ ಇದೆ, ಅಲ್ಲಿ ಹೋಗಿ ಅವರು ಫೋಟೋಶೂಟ್ ಮಾಡಿದರೆ ಉತ್ತಮ.
ಓಕೆ, ಅಂದ್ರೆ ತುಂಬಾ ಜನ ಬರ್ತಾ ಇದ್ರ ಸರ್
ಬೆಳಿಗ್ಗೆ ಆಗುವಾಗ ಒಂದು ಫೋರ್ ಕಪಲ್ಸ್ ಆದರೂ ಇರ್ತಿತ್ತು ಆ ದಿನ.
ದಿನ?
ಮತ್ತು ಇಲ್ಲಿ ಮೇನಾಗಿ ಇಲ್ಲಿ ಪಾರಿವಾಳ ಬರ್ತವೆ ತುಂಬ ಬೆಳಿಗ್ಗೆ, ಅದಕ್ಕೆ ಫುಡ್ ಹಾಕಲಿಕ್ಕೆ ಅದಕ್ಕೆ ತಿನ್ಲಿಕ್ಕೆ ಸಹ ಬಿಡ್ತಿರಲಿಲ್ಲ. ಅಂದರೆ ಅವರು ಆ ಫೋಟೋಶೂಟನ್ನು ಅಲ್ಲಿಂದ ಬಂದು ನಡ್ಕೊಂಡು ಬರುವಾಗೆ ಮಾಡೋದು, ಅದು ಕೆಳಗೆ ಬಂದ ಕೂಡಲೇ ಅದು ತಿನ್ಲಿಕ್ಕೆ ಬರುವುದಿಲ್ಲ. ಮತ್ತು ಎಂಟು ಗಂಟೆ ನಂತರ ಗೇಟ್ ಓಪನ್ ಆಗ್ತದೆ, ವೆಹಿಕಲ್ ಸ್ಟಾರ್ಟ್ ಆಗ್ತದೆ, ಮತ್ತು ಆ ತಿಂಡಿ ಹಾಕಿದೆಲ್ಲ ವೇಸ್ಟ್ ಆಗಿರ್ತದೆ.
ಓ, ಎಂಟು ಅಂದ್ರೆ ಬೆಳಿಗ್ಗೆ ಬೇಗವೇ ಇರ್ತದೆ.
ಹೌದು, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗ್ತದೆ. ಅವರು ಸ್ವಾಮೀಜಿಯವರು ಇಲ್ಲಿ ತಿರುಗಲಿಕ್ಕೆ ದೇವಸ್ಥಾನಕ್ಕೆ ಹೋಗುವಾಗ ಅದು ಅವರಿಗೆ ಅದು ಕಂಡು ಡಿಸ್ಟರ್ಬ್ ಆಗ್ತದೆ.
ಹೌದು, ಎನಿಸುವುದು ಬೇರೆ ಕಡೆಯಿಂದ.
ಹೌದು ಹೌದು ಹೌದು
ಬರ್ತಾ ಇದ್ರಂತೆ.
ಹೌದು, ಬೆಂಗಳೂರಿಂದ, ಕೇರಳದಿಂದ, ಹೆಚ್ಚು ಸೈಡಿಂದ ಬೆಂಗಳೂರು ಕೇರಳದವರು ಜಾಸ್ತಿ ಬರ್ತಿದ್ರು.
ಓಕೆ, ಈಗ ಮಾಡಿದ್ದು ಒಳ್ಳೇದೇ ಆಯ್ತಾ?
ಹೌದು, ತುಂಬ ಚೆಂದ ಆಯ್ತು, ಒಳ್ಳೆಯದಾಯ್ತು.
ಅಂದ್ರೆ ಪ್ರೀ ವೆಡ್ಡಿಂಗ್ ಈಗ ರೀಲ್ಸ್ ಎಲ್ಲ ಮಾಡ್ತಾರೆ ಕೆಲವೆಲ್ಲ, ಆ ತರ ಏನಾದ್ರು ಇಲ್ಲಿ ನಡೀತಾ?
ಆ ಥರದ್ದು ಏನು ಕಾಣಲಿಲ್ಲ ನಮಗೆ. ಅದು ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ನಡೀತಾ ಇರ್ತದೆ.
ಫೋಟೋ ಶೂಟ್ ಅಂದ್ರೆ ವೆಹಿಕಲ್ ಏನಾದ್ರು ಬಳಸ್ತಾ ಇದ್ರ ಅಥವಾ ಹುಡುಗ ಹುಡುಗಿ ಮಾತ್ರ ಕಪಲ್ಸ್?
ಹೌದು, ಫೋಟೋಶೂಟ್ ಮಾಡ್ತಾ ಇರ್ತಾರೆ. ಇಲ್ಲ, ಅವರು ಹೆಚ್ಚಾಗಿ ಹಳೆ ಸೈಕಲ್, ಹಳೆ ಸ್ಕೂಟರ್ ಅಂಥದ್ದೆಲ್ಲ ತಂದು ಹೀಗೆ ಈ ಚಂದಗೋಸ್ಕರ ಮಾಡ್ತಿದ್ರು ಅಷ್ಟೇ, ಬೇರೆ ಏನು.
ಓಕೆ, ಅಂದ್ರೆ ತುಂಬಾ ವರ್ಷದಿಂದ ಮಾಡ್ತಾ ಇದ್ರಂತ ಮನೆ
ಹಾಂ, ಇತ್ತೀಚೆಗೆ ಒಂದು ಜಾಸ್ತಿ ಆಗಿತ್ತು, ಎರಡು ವರ್ಷದಿಂದ ತುಂಬ ಜಾಸ್ತಿ ಟ್ರೆಂಡಿಂಗ್ ಆಗ್ತಾ ಉಂಟು.
ಟ್ರೆಂಡಿಂಗ್ ಆಗಿ.
ಹೌದು ಹೌದು.
ಹಾ, ಹಾಗಾದ್ರೆ ಸರ್ ನಮಸ್ತೆ. ಇಲ್ಲಿ ರಥಬೀದಿಯಲ್ಲಿ ಸ್ವಾಮೀಜಿಗಳು ಈಗ ಫೋಟೋ ಶೂಟ್ ಅಂದ್ರೆ ಪ್ರೀ ಮತ್ತೆ ಪೋಸ್ಟ್ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಬಾರ್ದು ಅಂತ ನಿಷೇಧ ತಂದಿದ್ದಾರೆ.
ನಮಸ್ತೆ.
ಒಳ್ಳೆ ನಿರ್ಧಾರನ ಸರ್, ನಿಮ್ಮ ಅಭಿಪ್ರಾಯ?
ಫೋಟೋಶೂಟು ಬ್ಯಾನ್ ಮಾಡಿದ್ದು ಒಳ್ಳೆಯದೇ. ಸ್ಟುಡಿಯೋಗೆ ಹೋಗಿ ಮಾಡಿಕೊಳ್ಳಿ, ಅಲ್ಲಿ ವ್ಯವಸ್ಥೆ ಇದೆ.
ಹೌದು. ಹ್ಮ್.
ಅಥವಾ ಸಭಾಭವನಕ್ಕೆ ಹೋಗಲಿ, ಒಂದು ನಿಮಿಷಕ್ಕೆ ಸಾವಿರ ರೂಪಾಯಿ ತಗೊಳ್ತಾರೆ, ಅಲ್ಲಿ ಮಾಡ್ಬೋದು.
ಹೌದು.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ, ಹೌದಾ?
ಹೌದು.
ಅಥವಾ ಪಾರ್ಕಿಗೆ ಹೋಗಲಿ, ಅಲ್ಲಿಯೂ ಮಾಡ್ಬೋದು, ಅಲ್ಲಿ ಬ್ಯಾನ್ ಇಲ್ಲ, ಅಲ್ಲಿ ಹೋಗಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ ಅವರಿಗೆ.
ಹೌದು. ಹೌದು. ಅಂದ್ರೆ ಈ ನಿರ್ಧಾರ ಒಳ್ಳೆ.
ಸಾರ್ವಜನಿಕ ಸ್ಥಳಗಳಲ್ಲಿ ಇಲ್ಲಿ ಮಾಡಿ ಇದ್ದವರಿಗೆ ಉಪದ್ರ ಮಾಡೋದು ಬೇಡ. ಏನೇನೋ ವೇಷ ತೊಟ್ಟುಕೊಂಡು ಎಲ್ಲಿಂದಲೋ ಬಂದು ಮೂರು ನಾಲ್ಕು ಜನ ಕ್ಯಾಮರಾಮನ್ಗಳೆಲ್ಲ ಇರ್ತಾರೆ, ಇದ್ದವರಿಗೆ ದಾರಿ ಹೋಕರಿಗೆಲ್ಲ ತೊಂದರೆ ಆಗ್ತದಲ್ಲ, ಹಾಗಾಗಿ ಸರಿ ಅಂತ ಹೇಳುದು ನಾನು.
ಹೌದು. ಹಾ. ಹೌದು. ಮಾಡಿದ್ದು ಒಳ್ಳೇದಾಯ್ತು ಅಂದ.
ಹೌದು, ಸರಿ,
ಅಂದ್ರೆ ಮೊದಲೇ ಮಾಡ್ಬೇಕಿತ್ತು, ಈಗ ಆದ್ರೂ ಮಾಡಿದ್ದು ಓಕೆ.
ಹೌದೌದು,
ಅಂದ್ರೆ ಈಗ ಟ್ರೆಂಡಿಂಗ್ ಆಗಿದೆ ಪ್ರೀ ಮತ್ತೆ ಪೋಸ್ಟ್ ವೆಡ್ಡಿಂಗ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು? ಅದು ಒಳ್ಳೇದಾ?
ಸರಿಯಲ್ಲ.
ಸರಿ.
ಮೊನ್ನೆ ಒಂದು ಸುದ್ದಿ ಬಂತು, ಕ್ಯಾಮರಾಮ್ಯಾನ್ನೊಟ್ಟಿಗೆ ಹುಡುಗಿ ಓಡಿ ಹೋದ್ಲು ಅಂತ.
ಓ ಹಾ.
ಹಾಗಿರುವಾಗ ಅಂಥದ್ದೆಲ್ಲ ಯಾಕೆ? ಸ್ಟುಡಿಯೋದಲ್ಲಿ ಜಾಗ ಇದೆ, ಅವ್ರದ್ದೇ ಸ್ಟುಡಿಯೋ ಇದೆ, ಅಲ್ಲಿ ಹೋಗಿ ಮಾಡ್ಬೋದು.
ಹ್ಮ್.
ಪಾರ್ಕಿಗೆ ಹೋಗಿ ಮಾಡ್ಬೋದು, ಸಮುದ್ರ ಕಿನಾರೆಗೆ ಹೋಗಿ ಮಾಡ್ಬೋದು, ಅಲ್ವಾ?
ಹೌದು. ಹೌದು. ಹೌದು.
ಇಲ್ಲಿ ಯಾಕೆ?
ಯಾಕೆ ಅಂತ ಹೇಳಿದರೆ ಎಲ್ಲ ಎಲ್ಲರಿಗೂ ಕಿರಿಕಿರಿ ಮಾಡ್ತಾರೆ ಅವರು.
ಹಾ.
ನಾನು ಸುಮಾರು ಸಲ ನೋಡಿದೆ, ಯಾರೋ ರಸ್ತೆಯಲ್ಲಿ ಹೋಗುವಾಗ ಏ ಈಚೆ ಬರಬೇಡ, ಆಚೆ ಹೋಗಿ ಆಚೆ ಹೋಗಿ.
ಹ್ಮ್.
ರಸ್ತೆಯಲ್ಲಿ ಹೋಗುವ ಎಲ್ಲರಿಗೂ ನಡ್ಕೊಂಡು ನಡ್ಕೊಂಡು ಹೋಗುವ ಹಕ್ಕಿಲ್ವ? ಅವರದ್ದು ಇದು ನಿಷೇಧಿಸುವುದು ಸರಿಯಲ್ಲ ಅಲ್ಲ.
ಹೌದು. ಅಂದ್ರೆ ನೀವು ಎಷ್ಟು ವರ್ಷದಿಂದ ಇಲ್ಲಿ?
ಆ ಲೆಕ್ಕದಲ್ಲಿ ನಾನಿಲ್ಲಿ ಸುಮಾರು ವರ್ಷ, ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ನಲವತ್ತು ವರ್ಷ ಆಯಿತು.
ಓಕೆ. ಇದು ಫೋಟೋ ಶೂಟ್ ಎಲ್ಲ ಇತ್ತೀಚೆಗೆ ಸ್ಟಾರ್ಟ್ ಆದಲ್ಲ ಸರ್, ಇದ್ರ
ಹಾಂ, ಇತ್ತೀಚೆಗೆ ಸ್ಟಾರ್ಟ್ ಆದ, ಮೊದಲೇ ಇರಲಿಲ್ಲ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು?
ಇದು ಮಾಡುವವರು ಮಾಡಲಿ, ಆದರೆ ಬೇ ಪಬ್ಲಿಕ್ಕಿಗೆ ನ್ಯೂಸೆನ್ಸ್ ಮಾಡಬಾರ್ದಲ್ಲ.
ಹಾ.
ಅವ್ರು ಬೇರೆ ಜಾಗದಲ್ಲಿ ಹೋಗಿ ಮಾಡಲಿ, ಯಾರಿಗೂ ತೊಂದರೆ ಇಲ್ಲದಾಗ ಮಾಡಲಿ, ತೊಂದರೆ ಇಲ್ಲ.
ಓಕೆ.
ಈ ರಸ್ತೆ ಹೋಗುವವರಿಗೆಲ್ಲ ತೊಂದರೆ ಕೊಡೋದು ಸರಿಯಲ್ಲ.
ಹಾ.
ಆ ಲೆಕ್ಕದಲ್ಲಿ ಸ್ವಾಮಿಗಳು ಮಾಡಿದ್ದು ಒಳ್ಳೆಯದು.
ಒಳ್ಳೆ ನಿರ್ಧಾರ ಅಂತ ಹೇಳ್ತೀರಿ.
ಹೌದು ಹೌದು,
ಓಕೆ. ಅಂದ್ರೆ ರಥಬೀದಿಯಲ್ಲಿ ಈ ತರ ಎಲ್ಲ ಮಾಡಬಾರ್ದು,
ಮಾಡಬಾರ್ದು, ಮಾಡು
ಬೇರೆ ಕಡೆ ಮಾಡಿದ್ರೆ ಅದೆಲ್ಲ ಬೇರೆ.
ಬೇರೆ ಕಡೆ ಅದು ಮಾಡಲಿ, ಯಾರಿಗೆ ತೊಂದರೆ ಇಲ್ಲದಾಗ ಎಲ್ಲಿಯಾದರೂ ಹೋಗಿ ಮಾಡಲಿ, ತೊಂದರೆ ಇಲ್ಲ.
ಓಕೆ.
ಆ, ಈಗ ಅದು ಯಾವ ಟೈಮಲ್ಲಿ ಹೆಚ್ಚಾಗಿ ಬರ್ತಾರೆ ಅಂತ?
ಅದು ಈ ಇದೇ ಸೀಸನ್ ಅಲ್ಲ.
ಹಾ, ಅಂದ್ರೆ ಬೆಳಿಗ್ಗೆ ಬೇಗ ಬರ್ತಾರಾ ಹೇಗೆ?
ಈ ಹಾಂ, ಕೆಲವೊಮ್ಮೆ ಬೆಳಿಗ್ಗೆ ಬೇಗ ಬರ್ತಾರೆ, ಕೆಲವೊಮ್ಮೆ ಸಾಯಂಕಾಲ ಇರ್ತದೆ.
ಹಾ.
ಹೆಚ್ಚಾಗಿ ಬೆಳಿಗ್ಗೆ ಜಾಸ್ತಿ ಇರುವುದು.
ಹಾ ಸರ್ ನಮಸ್ತೆ. ಇದು ಕೃಷ್ಣ ಮಠದ ರಥ ಬೀದಿಯಲ್ಲಿ ಫೋಟೋಶೂಟ್ ಅನ್ನ ಬ್ಯಾನ್ ಮಾಡಿದ್ದಾರೆ. ಅಂದ್ರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಇಲ್ಲಿ ಮಾಡಬಾರ್ದು, ಅವಕಾಶ ಇಲ್ಲ ಅಂತ ಹೇಳಿ ಮುಂದೆ ಸ್ವಾಮೀಜಿಗಳು ಆದೇಶ ನೀಡಿದ್ದಾರೆ. ಇದು ಹೇಗೆ ನಿಮ್ಗೆ, ನಿಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ಒಳ್ಳೆಯ ಅಭಿಪ್ರಾಯ ಇದು. ನಾನು ಅಕ್ಸೆಪ್ಟ್ ಮಾಡ್ತೇನೆ ಇದು.
ಓಕೆ, ಅಂದ್ರೆ ಮೊದಲೆಲ್ಲ ಹೀಗೆ ಇರ್ಲಿಲ್ಲ.
ಹ್ಞೂ. ಇಲ್ಲ ಇಲ್ಲ, ಹೌದು.
ಓಕೆ,
ಇದು ತೊಂದರೆ ಆಗ್ತದೆ. ಅದೇ ಅದೇ ಇಲ್ಲಿ ಸ್ಪೇ ದೇವರೇ ಇದರಲ್ಲಿ ಬರಬೇಕು. ಸುಮ್ಮನೆ ಕಮರ್ಷಿಯಲ್ ಆಗೋ ಇಲ್ಲ ಸ್ಟೈಲ್ ಅದು ಇದೆಲ್ಲ ಮಾಡಿದರೆ ಇನ್ನೊಬ್ಬರಿಗೆ ತೊಂದರೆ ಆಗ್ತದೆ. ಅನ್ನ ನನಗೆ ಇಷ್ಟ ಇಲ್ಲ. ನಾನು ಸ್ವಾಮಿಗಳು ಹೌದು ಹೌದು ಅಂತ ಹೇಳ್ತೇನೆ.
ನಿರ್ಧಾರ ಒಳ್ಳೇದು ಅಂತ. ಓಕೆ, ನೀವು ಗಮನಿಸಿದ್ದೀರಾ ಸರ್?
ಹೌದು, ಖಂಡಿತ ಗಮನಿಸಿದ್ದೇನೆ.
ಓಕೆ
ನಾನು ಸುಮಾರು ವರ್ಷವಾಗಿ ಇಲ್ಲಿ ರಥ ಬೀದಿಯಲ್ಲಿ ಬರ್ತಾ ಇದ್ದೇನೆ, ನೋಡಿದ್ದೇನೆ. ಇಂಥ ಇದೆಲ್ಲ not encourageable ಆಗಿ ನನಗೆ ಎನ್ಕರೇಜಬಲ್ ಮಾಡುವುದು ತಪ್ಪು ಅಂತ ಹೇಳ್ತೇನೆ.
ಓಕೆ, ನೀವು ಎಲ್ಲಿಯವರು ಸರ್?
ಇಲ್ಲಿಯವರೇ.
ಓಕೆ, ಉಡುಪಿಯವರೇ ನೀವು.
ಹೌದೌದು,
ಓಕೆ, ಅಂದ್ರೆ ಬಹಳಷ್ಟು ವರ್ಷ ರಥ ಬೀದಿಯಲ್ಲಿ ಅಂದ್ರೆ ಇದು ಎಲ್ಲ ಮಾಡಬಾರ್ದು ಅಂತ ನಿಮ್ಮ ಅಭಿಪ್ರಾಯ.
ಖಂಡಿತ.
ಓಕೆ ಸರ್ ನಮಸ್ತೆ.
ಹಾಂ, ನಮಸ್ತೆ.
ನೀವು ಬಹಳಷ್ಟು ವರ್ಷಗಳಿಂದ ಇಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಬರ್ತಿರ್ತೀರಿ. ಇತ್ತೀಚೆಗೆ ಏನು ಫೋಟೋ ಶೂಟ್ ಎಲ್ಲ ಸರ್ವೇ ಸಾಮಾನ್ಯ ಆಗಿದೆ, ಮದುವೆಗೆ ಮೊದಲು ಪ್ರೀ ವೆಡ್ಡಿಂಗ್ ಮತ್ತೆ ಪೋಸ್ಟ್ ವೆಡ್ಡಿಂಗ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನು ಹೊಸ್ದಾಗಿ ಮದುವೆ ಮಾಡ್ತಾರೆ, ಬಂದು ಮಾಡ್ಕೊಂಡು ಹೋಗ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಅವ್ರವ್ರ ಇಷ್ಟ ಅದು.
ಹಾ, ಮಾಡಿದ್ರೆ ಒಳ್ಳೇದು.
ಒಳ್ಳೆಯದು.
ಓಕೆ, ಎಷ್ಟೊತ್ತಿಗೆ ಬರ್ತಾರೆ ಸಾಮಾನ್ಯವಾಗಿ ಇಲ್ಲಿ?
ಹ್ಞೂ. ಬೆಳಿಗ್ಗೆ ಆರು ಗಂಟೆಗೆ ಬರ್ತಾರೆ.
ನೀವು ಎಷ್ಟು ಗಂಟೆ ವ್ಯಾಪಾರ ಶುರು?
ನಾವು ಆರು ಗಂಟೆಗೆ ಇಲ್ಲಿ ಓಪನ್ ಮಾಡಿರ್ತೀವಿ.
ಓಕೆ, ಅವರು ಈ ತರ ಫೋಟೋ ಶೂಟ್ ಮಾಡಿದ್ರೆ ನಿಮ್ಗೇನು ತೊಂದರೆ ಆಗಲ್ಲ?
ನಮಗೇನು ತೊಂದರೆ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಈಗ ಇನ್ ಮುಂದೆ ಮಾಡಬಾರ್ದು ಅಂತ ಹೇಳಿ ಏನು ಸ್ವಾಮೀಜಿ ಆದೇಶ ನೀಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಅವ್ರಿಷ್ಟ, ಅವ್ರಿಷ್ಟ ಒಳ್ಳೆಯದೇ. ಅದನ್ನು ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡೋಲ್ಲ, ಅವ್ರವ್ರ ಇಷ್ಟ.
ಓಕೆ ಓಕೆ, ಅಂದ್ರೆ ಫೋಟೋ ಶೂಟ್ ಮಾಡುವಾಗ ಏನು ಅವ್ರು ವೆಹಿಕಲ್ ಅಲ್ಲಿ ಬರ್ತಾರಾ ಅಥವಾ ಹೇಗೆ?
ನಡ್ಕೊಂಬರ್ತಾರೆ ವೆಹಿಕಲಲ್ಲಿ ಬರೋದು.
ನಡ್ಕೊಂಡು ಬರ್ತಾರೆ. ಅಂದ್ರೆ ನೋಡುವವ್ರಿಗೆ ಏನಾದ್ರು ಇರಿಸು ಮುರಿಸು ಆಗುತ್ತಾ?
ಏನಿಲ್ಲ, ಹಾಗೇನಿಲ್ಲ.
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ ಜಾಸ್ತಿ.
ನೀವು ನೋಡಿದ ಮಟ್ಟಿಗೆ?
ನಾನು ಯಾವುದೇ ಒಂದೊಂದು ದಿನ ನೋಡ್ತೀವಿ, ಒಂದು ದಿನ ಒಂದು ಎರಡು ದಿನ ನೋಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ನೋಡಿಲ್ಲ.
ಹಾ, ಓಕೆ, ಏನು ತೊಂದರೆ ಇಲ್ಲ ನಿಮ್ಗೆ? ಏನು ತೊಂದರೆ ಆಗಿಲ್ಲ?
ನಾನು ಒಂದು ದಿನ ಎರಡು ದಿನ ನೋಡಿದ್ದೀನಿ, ನಮ್ಗೇನು ತೊಂದರೆ ಇಲ್ಲ. ನಮ್ಮ ಪಾಡಿಗೆ ನಮ್ಮ ವ್ಯವಹಾರ ನಾವು ಮಾಡ್ತೀವಿ ಅಷ್ಟೇ.
ಮಾಡ್ಕೊಂಡು.
ನನ್ನ ಅಭಿಪ್ರಾಯ ಇದು ಒಳ್ಳೆಯದೇ ಆಯಿತು.
ಓಕೆ.
ಯಾಕೆಂದರೆ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಪ್ರೇಯರ್ ಮಾಡ್ತಿರ್ತಾರೆ, ಅದೇ ಮುಖ್ಯವಾದ ರೀಸನ್ನು.
ಹ್ಮ್ ಹ್ಮ್
ಅವರು ಇಲ್ಲಿ ಬಂದು ಫೋಸ್ ಕೊಟ್ಕೊಂಡು ನಿಂತ್ಕೊಂಡಾಗ ಅವರ ಜ್ಞಾನ, ಸ್ಟೂಡೆಂಟ್ಸ್ ಜ್ಞಾನ ಆ ಕಡೆ ಈ ಕಡೆ ಹೋಗುತ್ತೆ.
ಹ್ಮ್
ಅದರಿಂದ ಫೋಟೋಶೂಟು ಸ್ಟಾಪ್ ಮಾಡಿದ್ದು ಭಾಳ ಒಳ್ಳೆಯದೇ ಆಯಿತು.
ಓಕೆ, ನೀವು ಇಲ್ಲಿ ಸ್ಥಳೀಯವಾಗಿ ವ್ಯಾಪಾರ ಮಾಡ್ತೀರಾ ಸರ್, ನಿಮ್ಗೆ ಅವರು ಫೋಟೋ ಶೂಟ್ಗೆ ಇಲ್ಲಿ ಬರ್ತಾ ಇದ್ರು, ಏನಾದ್ರು ನಿಮ್ಗೆ ಎಫೆಕ್ಟ್ ಆಗ್ತಾ ಇತ್ತಾ?
ಮುಖ್ಯ ಹೌದು, ಇವಾಗ ಫೋಟೋಶೂಟ್ ಬಂದಾಗ ಅವರು ಇಲ್ಲಿ ಬಂದು ನಿಂತ್ಕೊತಾರೆ, ಓಡಾಡ್ತಾರೆ, ಅವ್ರದ್ದು ಅಡ್ಡ ಆಗುತ್ತೆ ಫೋಟೋಶೂಟ್ ಮಾಡಬೇಕಾದ್ರೆ.
ಹಾ ಹಾ
ಜನಗಳು ಓಡಾಡಬೇಕಾದ್ರೆ ಟ್ರಾಫಿಕ್ ನಿಲ್ಲಿಸ್ತಾರೆ, ಅದೂ ಅಡ್ಡ ಆಗುತ್ತೆ.
ಓಕೆ, ಮಾಡಿದ್ ಒಳ್ಳೇದು.
ಅದರಿಂದ ಅದರಿಂದನೂ ತೊಂದರೆ.
ಸುಮಾರು ವರ್ಷದಿಂದ ನೀವು ಇಲ್ಲಿ ಇದ್ದೀರಿ ಸರ್, ಅದು ಇದು ಎಷ್ಟು ಟೈಮಿಂದ ಆಗ್ತಾ ಇದೆ ಈಗ?
ನಾನು ಕಂಡಂಗೆ ಅದು ಒಂದೂವರೆ ವರ್ಷದಿಂದ ಎರಡು ವರ್ಷದಿಂದ ಆಗ್ತಾ ಇದೆ.
ಹಾ, ಈಗ ಟ್ರೆಂಡಿಂಗ್ ಆಗಿದೆ photo shoot,
photo shoot ನಡೆಸುವ ಫೋಟೋಶೂಟ್ ಮಾಡಬೇಕಾಗಿರೋ ಜಾಗದಲ್ಲಿ ಮಾಡಬೇಕು.
pre wedding shoot, photo shoot. ಹಾ
ಇದು ಬಂದ್ಬಿಟ್ಟು ದೇವಾಲಯ ದೇವಾಲಯ ರಥ ಬೀದಿ ದೇವಾಲಯ ಇರುವಂಥ ಜಾಗ.
ಹಾ, ರಥಬೀದಿಯಲ್ಲಿ ಹಾ
ಎಲ್ಲರೂ ದೇವರ ಮೇಲೆ ಭಕ್ತಿಯಿಂದ ಬರ್ತಾರೆ.
ಬರ್ತಾರೆ.
ಅಂಥ ಜಾಗದಲ್ಲಿ ಅವರು ಫೋಸ್ ಕೊಟ್ಕೊಂಡು ನಿಂತ್ಕೊಂಡಾಗ ಅವರ ಮೈಂಡು ಡೈವರ್ಟ್ ಆಗುತ್ತೆ. ಅದೇ ಮುಖ್ಯವಾದ ಕಾರಣ. ಮತ್ತು ಇಲ್ಲಿ ಓದ್ತಾ ಇರ್ತಾರೆ.
ಅಂದ್ರೆ ಉಡುಪಿಯವರು ಮಾತ್ರ ಬರ್ತಾ ಇದ್ರ ಸರ್, ಹೇಗೆ? ಉಡುಪಿಯಿಂದ ಮಾತ್ರ?
ಅದು ಬೇರೆ ಊರು ಊರಿಂದ ಎಲ್ಲ ಬಂದಿರೋದು ನಾನು ಕಂಡಿದ್ದೀನಿ.
ಓಕೆ
ಉಡುಪಿಯವರು ಮಾತ್ರ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ಓಕೆ ಓಕೆ, ಎಲ್ಲ ಕಡೆಯಿಂದ ಕೂಡ ಬರ್ತಾರೆ.
ಎಲ್ಲ ಕಡೆಯಿಂದನೂ ಬರ್ತಾರೆ.
ಅಂದ್ರೆ ಎಷ್ಟು ಟೈಮ್ ತನಕ ಶೂಟ್ ಮಾಡ್ತಾರೆ ಅವರು?
ಅವರು ಬೆಳಗ್ಗೆ ಸೂರ್ಯ ಹುಟ್ಟೋ ಟೈಮಲ್ಲಿ ಬಂದಿದ್ದು ನೋಡಿದ್ದೀನಿ.
ಹಾ
ಸೂರ್ಯ ಹನ್ನೊಂದು ಟ್ರಾಫಿಕ್ ಟ್ರಾಫಿಕ್
ಹಾ ಓಕೆ, ಅಂದ್ರೆ ಮೇ ಬಿ ಇಲ್ಲಿ ಗೇಟ್ ಏನು ಓಪನ್ ಇರ್ತದೆ ಆ ಟೈಮಲ್ಲಿ ಬರ್ತಾರೆ ಇರ್ಬೇಕು.
ಆ ಟೈಮಲ್ಲೂ ಬರ್ತಾರೆ, ಶೂಟ್ ಮಾಡ್ತಿರ್ತಾರೆ.
ಹಾ
ಟ್ರಾಫಿಕ್ಕಿಗೂ ತೊಂದರೆ ಆಗುತ್ತೆ.
ಹಾ, ಗೇಟ್ ಬಂದ್ ಮಾಡೋದ್ರೊಳಗೆ ಹೋಗ್ಬಿಡ್ತಾರೆ,
ಹೌದು. ಇಲ್ಲ, ಆ ಮಧ್ಯಾಹ್ನದ ಟೈಮಲ್ಲಿ ಬಿಸಿಲಿದ್ದಾಗೆ ಹೋಗ್ಬಿಡ್ತಾರೆ.
ಬಿಸಿಲಿದ್ದಾಗ ಹೋಗ್ಬಿಡ್ತಾರೆ.
ಹೌದು.
ಸರ್, ಇಲ್ಲಿ ಪಕ್ಷಿಗಳೆಲ್ಲ ಬೆಳಿಗ್ಗೆ ಬರ್ತಾವೆಲ್ಲ, ಪಾರಿವಾಳಗಳು, ಆಗ ಅವುಗಳಿಗೂ ಕೂಡ ತೊಂದರೆ ಆಗುತ್ತಲ್ವಾ?
ಹೌ ಪಕ್ಷ ಹೌದು, ಆ ಫೋಟೋಶೂಟ್ ಮಾಡಬೇಕಾದ್ರೆ ಬಹುಶಃ ಅದಕ್ಕೂ ತೊಂದರೆ ಆಗಿರುತ್ತೆ.
ಅವರು ಓಡಿಸ್ತಾರ ಹೇಗೆ ಅಕ್ಕಿಯನ್ನೆಲ್ಲ?
ಯಾಕೆಂದರೆ ಅವರು ಓಡೋದು, ಆ ಪಕ್ಷಿಗಳು ಹಾರೋದು ಅದೆಲ್ಲ ನೋಡ್ತಾರಲ್ಲ, ಅದರಿಂದ ತೊಂದರೆ ಆಗಿರುತ್ತೆ ಅದಕ್ಕೂ.
ಹೌದು, ಅಂದ್ರೆ ಉಡುಪಿ ಶ್ರೀಕೃಷ್ಣ ಮಠ ಅಷ್ಟಮಠಗಳ ನಾಡು ಅಂತಾನೆ ಹೇಳ್ತಾರೆ. ಹೀಗೆ ಇದ್ರ ರಥಬೀದಿ ಸುತ್ತ ಮಾಡಿದ್ರೆ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ.
ಹಾಂ, ಧಕ್ಕೆ ಬಂದೇ ಬರುತ್ತೆ.
ಓಕೆ, ಸ್ಥಳೀಯರಿಂದ ಹಿಡಿದು ಇಲ್ಲಿ ವ್ಯಾಪಾರಸ್ಥರಿಗೆ, ಪ್ರವಾಸಿಗರಿಗೆ.
ಹಾಂ, ಸ್ಥಳೀಯರು ನಮಗೆ ತೊಂದರೆ ಆಗಿದ್ದು ಉಂಟು. ಅದು ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಆದರೆ ನಮಗೆ ತೊಂದರೆ ಆಗಿದ್ದು ಉಂಟು. ಯಾಕಂದರೆ ಫೋಟೋಶೂಟ್ ಮಾಡಬೇಕಾದ್ರೆ ಟ್ರಾಫಿಕ್ ಅಡ್ಡ ಆಗುತ್ತೆ.
ಹ್ಮ್
ಅದರಿಂದ ಟ್ರಾ ತುಂಬಾ ತೊಂದರೆ ಆಗುತ್ತೆ.
ಓಕೆ, ನೀವು ನೋಡ್ತಾ ಇರ್ತೀರಿ ಸರ್, ಅದ್ರ ಒಟ್ಟಿಗೆ ಈಗ ಏನಾದ್ರು ವಸ್ತ್ರ ಸಂಹಿತೆ ಏನಾದ್ರು ಜಾರಿಗೆ ಬರ್ಬೇಕಂತ ಹೇಳ್ತೀರಾ ಶ್ರೀಕೃಷ್ಣ ಮಠದಲ್ಲಿ? ಅಂದ್ರೆ ಏನಾದ್ರು ಡ್ರೆಸ್ ಕೋಡ್ ಏನಾದ್ರು ಇದ್ರೆ ಉತ್ತಮ ಅಂತ ಹೇಳ್ತೀರಾ?
ಅದು ಅದು ಡ್ರೆಸ್ ಕೋಡ್ಗಿಂತ ಆ ಜಾಗದಲ್ಲಿ ಆ ರೀತಿಯಲ್ಲಿ ಡ್ರೆಸ್ ಹಾಕ್ಕೊಂಬಂದರೆ ಒಳ್ಳೆಯದು ಅಂತೀನಿ.
ಒಳ್ಳೇದು ಅಂತ ಹೇಳಿ, ಅಂದ್ರೆ ಬೇರೆ ಕಡೆ ಎಲ್ಲ ಮಾಡಿರ್ತಾರಲ್ಲ ಹಾಗೆ ಇಲ್ಲಿ ಬಂದ್ರೇನು ಒಳ್ಳೇದು.
ಇಲ್ಲ, ಬೇರೆದ್ಕಿಂತ ನಮ್ಮ ನಮ್ಮ ಉಡುಪಿಯಲ್ಲಿ ನಾನು ಕಂಡಂಗೆ ಎಲ್ಲರೂ ಆ ಥರ ಏನೂ ಬರಲ್ಲ, ಬರ್ತಾರೆ.
ಓಕೆ, ಆ ಥರ ಒಳ್ಳೆ. ಓಕೆ,
ಆದರೆ ಇವಾಗ ನಾರ್ತ್ ಕಡೆಯಿಂದ ಬಂದವರಿಗೆ ಗೊತ್ತಿರಲ್ಲ, ಅವ್ರಿಗೆ ತಿಳುವಳಿಕೆ ಬಂದರೆ ಒಳ್ಳೆಯದು ಅಂತ.
ಹಾ ಓಕೆ ಓಕೆ, ಈಗ ಫೋಟೋ ಶೂಟ್ ಮಾಡುವಾಗ ಒಳ್ಳೆ ಡ್ರೆಸ್ ಎಲ್ಲ ಹಾಕೊಂಡಿರ್ತಾರಾ? ಇಲ್ಲ,
ಅವರು ಫೋಟೋಶೂಟ್ ಮಾಡಬೇಕಾದ್ರೆ ಅದು ಅವರ
ಅಂದ್ರೆ ಅಸಭ್ಯವಾಗಿ ಕಾಣುತ್ತಾರೆ ಇದೆ, ಅದಕ್ಕೋಸ್ಕರ ನೋಡಿಲ್ಲ.
ಅದು ನಾನು ನೋಡಿಲ್ಲ ಮೇಡಮ್, ನಾನು ಕಂಡಿಲ್ಲ.
ಓಕೆ, ಬಟ್ ಇದು ಏನು ಸ್ವಾಮಿಗಳ ನಿರ್ಧಾರ ನಿಮ್ಗೆಲ್ಲರಿಗೂ ಒಳ್ಳೇದು.
ಒಳ್ಳೆಯದೇ ಅನಿಸುತ್ತೆ. ಯಾಕೆಂದರೆ ಇದು ಧಾರ್ಮಿಕವಾದ ಜಾಗ, ಒಳ್ಳೆಯ ಜಾಗ. ಪ್ರೇಯರಿಗೆ ಬರ್ತಾರೆ, ವೇಷ ಎಲ್ಲ ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾ
ಅದನ್ನು ನೋಡಬೇಕಾದ್ರೆ ಅವರ ಮೈಂಡು ಡೈವರ್ಟ್ ಆಗುತ್ತೆ.
ಓಕೆ,
ಸೊ ಅದು ಒಳ್ಳೆಯ ರೀತಿಯಿಂದ ಇದು ಮಾಡಿದ್ದಾರೆ.
thank.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಪೊಡವಿಗೊಡೆಯನ ಉಡುಪಿ ಶ್ರೀ ಕೃಷ್ಣ ಮಠ ಅಷ್ಟಮಠಗಳ ನಾಡು ಅಂತಾನೆ ಹೇಳ್ಬೋದು. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಫೋಟೋ ಶೂಟ್ ಅಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಫೋಟೋ ಶೂಟ್ ಟ್ರೆಂಡಿಂಗ್ ಆಗಿದೆ. ಪ್ರೀ ವೆಡ್ಡಿಂಗ್ ಮತ್ತೆ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಉಡುಪಿಯಲ್ಲಿ ಬಹಳಷ್ಟು ಸಮಯದಿಂದ ಕೂಡ ಈ ರೀತಿ ಫೋಟೋಶೂಟ್ಗಾಗಿ ಇಲ್ಲಿಂದ ಹೊರ ರಾಜ್ಯಗಳಿಂದ ಹಾಗೆ ನಮ್ಮ ಜಿಲ್ಲೆಗಳಿಂದ ಕೂಡ, ಪಕ್ಕದ ಜಿಲ್ಲೆಗಳಿಂದ ಕೂಡ ಇಲ್ಲಿ ಬಂದು ಫೋಟೋಶೂಟನ್ನು ಮಾಡಿಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ಸ್ವಾಮೀಜಿಗಳು ಒಂದು ಆದೇಶವನ್ನು ನೀಡಿರ್ತಾರೆ. ಪುತ್ತಿಗೆ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಇನ್ಮುಂದೆ ನಮ್ಮ ರಥಬೀದಿಯಲ್ಲಿ ಫೋಟೋಶೂಟ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇದೊಂದು ಧಾರ್ಮಿಕ ಕೇಂದ್ರ, ಬಹಳಷ್ಟು ಸ್ಥಳಗಳಿಂದ ಇಲ್ಲಿಗೆ ಧಾರ್ಮಿಕ ಅಂದ್ರೆ ಏನು ದೇವರ ದರ್ಶನಕ್ಕಾಗಿ ಬರ್ತಾರೆ, ಪ್ರವಾಸಿಗರು ಇತ್ತ ಬರ್ತಾರೆ. ಆದ್ರೆ ಆ ಬೆಳ್ಳಂಬೆಳಗ್ಗೆ ಇಂದು ಮುಂಜಾನೆ ಸಂದರ್ಭದಲ್ಲಿ ಏನು ಸರಸ ಸಲ್ಲಾಪದಲ್ಲಿ ತೊಡಗಿದ್ರೆ ಇದೊಂದು ಇರಿಸಿ ಮುರಿಸ ಆಗುತ್ತೆ. ಇಲ್ಲಿಗೆ ಬರುವವರು ಏನು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾಗುವ ಸನ್ನಿವೇಶ ಬಹಳಷ್ಟು ಇರೋದ್ರಿಂದ ಇನ್ಮುಂದೆ ಇಲ್ಲಿ ಫೋಟೋಶೂಟ್ಗೆ ಅವಕಾಶ ಇಲ್ಲ ಅಂತ ಹೇಳಿ ಆದೇಶವನ್ನ ನೀಡಿದ್ದಾರೆ. ಸ ಅಂದ್ರೆ ಸ್ಥಳೀಯರು ಹೇಳ್ತಾರೆ ಇದೊಂದು ಉತ್ತಮ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಈ ರೀತಿ ರಥಬೀದಿಯಲ್ಲಿ ಫೋಟೋಶೂಟ್ ಮಾಡೋದು ಉತ್ತಮವಲ್ಲ ಅನ್ನೋದು ಅವರ ಅಭಿಪ್ರಾಯ ಕೂಡ. ಏನೇ ಇರಲಿ, ಸ್ವಾಮೀಜಿಗಳ ಈ ಕಾರ್ಯಕ್ಕೆ ಬಹಳಷ್ಟು ಶ್ಲಾಘನೆ ವ್ಯಕ್ತವಾಗಿದೆ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.